ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಖುಷಿ ರವಿ ಬಗ್ಗೆ ನನಗೆ ಯಾವಾಗಲೂ ತುಂಬಾ ಹೆಮ್ಮೆ. ನೀವು ನೋಡ್ದಂಗೆ ಅಯ್ಯನ ಮನೆ ನೋಡಿರ್ಬೋದು. ಅಂಡ್ ಅವಳು ಚೂಸ್ ಮಾಡೋ ರೋಲ್ಸ್ ಕೂಡ ತುಂಬಾ ವಿಭಿನ್ನವಾಗಿರುತ್ತೆ ಒಂದಕ್ಕಿಂತ ಒಂದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಅವಳು. ತೆರೆ ಮೇಲೆ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ ಅಂಡ್ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾಳೆ. And I always wish her well. ಇನ್ನು ಮತ್ತೆ ಮಾತಾಡ್ತೀಯಾ? ಇಲ್ಲ, ಫಸ್ಟ್ ಮುಗಿಸ್ಬಿಡ್ಲಾ? ಓಕೆ. ತೇಜಸ್ವಿನಿ ಶರ್ಮಾ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅಂಡ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಕೂಡ. ಐಶ್ವರ್ಯ ಅವ್ರಿಗೆ ನಾನು ಅಪ್ರಿಷಿಯೇಟ್ ಮಾಡಬೇಕು. ಅವರು ಇವರು ಮೂರು ಜನ ಆರ್ಟಿಸ್ಟ್ಗೂ ಕಾಸ್ಟ್ಯೂಮ್ಸ್ ಮಾಡಿದ್ದಾರೆ. ಆ್ಯಂಡ್ ಲಿಖಿತ್ ಶೆಟ್ಟಿ ಅವರು ಒಳ್ಳೆ ಪರ್ಫಾರ್ಮರ್ ಆ್ಯಂಡ್ ನನ್ನ ಒಳ್ಳೆ ಫ್ರೆಂಡ್ ಕೂಡ. ಅವರಿಗೆ ತುಂಬ ಒಳ್ಳೇದಾಗಬೇಕು ಈ ಸಿನಿಮಾದಿಂದ. ಆ್ಯಂಡ್ ಅಷ್ಟೇ, thank you so much.
Entertainment full meals ತಿಂದಂಗಾಗಿದೆ. ಆ, ಆ ಫುಲ್ ಮೀಲ್ಸ್ ಅಲ್ಲಿ ಎಲ್ಲಾನು ಇತ್ತು. ಆ, ಉಪ್ಪಿನಕಾಯಿ ತರ ಒಂದ್ ಸ್ವಲ್ಪ ಫೈಟಿಂಗ್ ಇದ್ರೆ, ಆ, ಅನ್ನದ ತರ ತುಂಬಾ ಪ್ರೀತಿ ಇತ್ತು, ಪಾಯಸದ ತರ ನಗು ಇತ್ತು. ಒಂದು ಫುಲ್ ಮೀಲ್ ತಿಂದಂಗೆ ಆಗ್ತಾ ಇದೆ. ಆಮ್, ಮೂರು ಜನ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಮೂರು ಜನ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ಓವರ್ ಆಲ್ ಕನ್ನಡ ಸಿನಿಮಾದಲ್ಲಿ ಲವ್ ಸ್ಟೋರೀಸ್ ಸ್ವಲ್ಪ ಕಡಿಮೆ ಆಗ್ತಿತ್ತು ಅನ್ನಿಸ್ದಂಗೆ ಫುಲ್ ಮೀಲ್ಸ್ ಆ ಒಂದು ಕೊರತೆನ ಕಡಿಮೆ ಮಾಡಿದೆ ಅಂತ ಅನ್ನಿಸ್ತು. ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಿ, ಈ ತಂಡನ ಎನ್ಕರೇಜ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ಲಿಖಿತ್ ಅವರೊಟ್ಟಿಗೆ ಎರಡು ಸಿನಿಮಾ ಮಾಡಿದ್ದೀನಿ, ಬಟ್ ನಾನು ಎರಡು ಸಿನಿಮಾನು ಬೀಟ್ ಮಾಡೋ ಥರ ಆಕ್ಟಿಂಗ್ ಮಾಡಿದ್ದಾರೆ ಈ ಸಿನಿಮಾಲಿ. ಫಸ್ಟ್ ಫ್ರೇಮ್ ಇಂದನೂ ನನಗೆ ತುಂಬಾನೇ ಖುಷಿ ಆಯಿತು. ಅಂದ್ರೆ ಅಷ್ಟು ಎಫರ್ಟ್ ಹಾಕಿ ಪ್ರೊಡ್ಯೂಸರ್ ಬೇರೆ ಆಗಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಪ್ರೊಡ್ಯೂಸ್ ಮಾಡಲಿ, ದೇವರು ಆ ಶಕ್ತಿ ಕೊಡಲಿ. ಫುಲ್ ಮೀಲ್ಸ್ ಅವ್ರು ಹೇಳ್ದಂಗೆ ಖಂಡಿತ ಫುಲ್ ಮೀಲ್ಸ್ ತಿಂದಂಗೆ ಆಯಿತು. ನಮ್ಮಿಬ್ರು ಗಾರ್ಜಿಯಸ್ ಗರ್ಲ್ಸ್ ತೇಜಸ್ವಿನಿ ಅಂಡ್ ಖುಷಿ ರವಿ ಅವರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದ್ರೆ, ರಿಯಲಿ ಆ ಕ್ಯಾರೆಕ್ಟರ್ನ ಇದು ಮಾಡಿದ್ದಾರೆ, they've lived it. And also ನಾನು ಬರೋಕ್ಕೂ ಮುಂಚೆ ಸುಮಾರು ಫೋಟೋಗ್ರಾಫರ್ಸ್ ಒಂದಿಷ್ಟು ಎಫ್ ಐ ಆರ್ ಟ್ರೋಲ್ಸ್ ಎಲ್ಲ ನೋಡ್ತಾ ಇದ್ದೆ. I think ನೀವೆಲ್ಲರೂ ಸಿನಿಮಾ ಬಂದು ನೋಡಬೇಕು, because ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲರ ವೆಡ್ಡಿಂಗಲ್ಲೂ ಫೋಟೋಗ್ರಫಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಈ ಇಡೀ ಸಿನಿಮಾಗೆನೆ ಅದು ಒಂದು I think ಒಂದು ಶಕ್ತಿಯಾಗಿ ನಿಂತಿದೆ. ಸೊ ಎಲ್ಲರೂ ತಪ್ಪದೆ ಸಿನಿಮಾ ಬಂದು ನೋಡಿ. ಆ್ಯಂಡ್ ನಾನು ಅದನ್ನೇ ಖುಷಿ ಅವ್ರಿಗೂ ಹೇಳ್ತಾ ಇದ್ದೆ, ಅವರು ದಿಯಾ ಸಿನಿಮಾದಲ್ಲಿ ಎಲ್ಲ ಸಿನಿಮಾದಲ್ಲೂ ನೋಡಿದಾಗ ಸ್ವಲ್ಪ ಸ್ಯಾಡ್ ಆಗಿರ್ತಾ ಇದ್ರು. ಈ ಸತಿ ಫಸ್ಟ್ ಟೈಮ್ ಅವರು ಬೇರೆ ಅವತಾರದಲ್ಲಿ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು ಫಸ್ಟ್ ಹಾಫ್ ಅಲ್ಲಿ. ಅಂಡ್ ಆಲ್ಸೋ ತೇಜಸ್ವಿನಿಗೆ ಹೇಳ್ತಾ ಇದ್ದೆ, ಫಸ್ಟ್ ಸಿನಿಮಾಲಿ ಹೀರೋನ್ ತ್ಯಾಗ ಮಾಡೋದ್ರಲ್ಲಿ ಜಾಸ್ತಿ ಸಿನಿಮಾಲಿ ಹೀರೋಗಳು ಸಿಗೋದು, ನಂದು ಹಾಗೆ ಆಗಿದ್ದು. ಸೊ ಜರ್ನಿಗೆ all the very best. And ಎಲ್ಲರೂ ತಪ್ಪದೆ ಫುಲ್ ಮೀಲ್ ಸಿನಿಮಾನ ನೋಡಿ. ಕನ್ನಡ ಸಿನಿಮಾಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂಡ್ ತುಂಬಾ ಒಳ್ಳೆ ಫೀಲಿಂಗ್ಸ್ ಆಗ್ತಾ ಇದೆ. ಎಲ್ಲರೂ ಕನ್ನಡ ಸಿನಿಮಾನ ನೋಡಿ. ಅಂಡ್ ಆಲ್ಸೋ ನಮ್ಮ ಮೆರಿಂಡಾ ಅವರು ಇಲ್ಲಿದ್ದಾರೆ. ಓ ಅಲ್ಲ, ಓ ಸಾರಿ ಸಾರಿ ಸರ್.
ಆ, ಎಲ್ಲರಿಗೂ ಮೆರಿಂಡಾ ತರನೇ ಫ್ರೆಂಡ್ಸ್ ಸಿಗ್ಲಿ ಅಂತಾನೆ ಅನ್ಸುತ್ತೆ ಈ ಸಿನಿಮಾ ನೋಡಿದಾಗ. ಅಷ್ಟು ಸಪೋರ್ಟಿವ್ ಆಗಿ ಅಷ್ಟು ಚೆನ್ನಾಗಿದ್ದಾರೆ. ಅಂಡ್ ಆಲ್ಸೋ ರಿವ್ಯೂಸ್ ಅಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ಎಲ್ಲರೂ ಮೆರಿಂಡಾ ಅಂತ ಕೂಗ್ತಾ ಇದ್ರು. I think ಆ ತರ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋ ತರ actor Vijay sir. And also you you look really you look really really handsome in the film. Congratulations to you too. ನಾನು ಸಿನಿಮಾಲ್ ಅದೇ ಅನ್ಕೋತಾ ಇದ್ದೆ, ಎಷ್ಟು ಕಾಸ್ಟಿಂಗ್ ಇಂದ ಹಿಡಿದು ಎಲ್ಲದನ್ನು ತುಂಬಾ ಚೆನ್ನಾಗಿ ಆ, ನಿಭಾಯಿಸಿದ್ದಾರೆ. ವಿನಾಯಕ್ ಸರ್, ಕಂಗ್ರ್ಯಾಚುಲೇಷನ್ಸ್. ಒಂದೊಳ್ಳೆ ಸಿನಿಮಾನ ಪುಲ್ ಆಫ್ ಮಾಡಿದ್ದೀರಾ. ದಯವಿಟ್ಟು ಎಲ್ಲರೂ ಕನ್ನಡಿಗರು ಕನ್ನಡ ಸಿನಿಮಾನ ನೋಡಿ. ಇದ್ರ ಜೊತೆ ಇನ್ನೂ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ರಿಲೀಸ್ ಆಗಿದೆ. ಎಲ್ಲದಕ್ಕೂ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. And all the very best. Thank you so much.
Kajal Kundar ಅವರು.
ಹಾಯ್, ಎಲ್ರಿಗೂ ನಮಸ್ಕಾರ. ಫುಲ್ ಮೀಲ್ಸ್ ಸಿನಿಮಾ ಇವಾಗಲೇ ನೋಡಿದ್ವಿ. ಫಸ್ಟ್ ಹಾಫ್ ಅಲ್ಲಿ ಎಷ್ಟು ನಗ್ಸಿದ್ರು, I think second half ಅಲ್ಲಿ ಅಷ್ಟೇ you guys made us very emotional. And main thing ಏನ್ ನೋಟಿಸ್ ಮಾಡಿದೆ ಅಂದ್ರೆ, three extremely good looking people on screen. ಮೂರ್ ಜನನು ಎಷ್ಟು ಸಖತ್ತಾಗಿ ಕಾಣ್ತಿದ್ದಾರೆ. ಅಂಡ್ ಎಲ್ರು ಹೇಳ್ದಂಗೆ ಆ, ಖುಷಿ ಅವ್ರನ್ನ ಅವ್ರದ್ದು ಬೇರೆ ಡಿಫ್ರೆಂಟ್ ಶೇಡ್ ಕಾಣ್ ನೋಡಕ್ ಸಿಕ್ ಸಿಕ್ತು. ಆ, ಬೇರೆಯವ್ರ ಸಿನಿಮಾ ಮಾಡಿರೋದ್ರಿಂದ ಇದು ಕಂಪ್ಲೀಟ್ ಚೇಂಜ್ ಆಗಿದೆ. ಅಂಡ್ ತೇಜಸ್ವಿನಿ ಅವರೇ <laughs> ನನ್ ವೆರಿ ತುಂಬಾ ಕ್ಲೋಸ್ ಫ್ರೆಂಡ್ ಅವರು, ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಸ್ಕ್ರೀನ್ ಅಲ್ಲಿ. ಅಂಡ್ ಪ್ರೀತಿಗೆ ರಿಯಲ್ ಲೈಫ್ ಅಲ್ಲಿ ಅಟ್ಲೀಸ್ಟ್ ತುಂಬಾ ವೆರಿ ಗುಡ್ ಪ್ರೀತಿ ಸಿಗ್ಲಿ ಅಂತ ಆಡಿಯನ್ಸ್ ಇಂದಾನು, ಅದರ್ವೈಸ್ ಆಲ್ಸೋ. ಅಂಡ್ ಲಿಖಿತ್ ಅವರೇ, ನೀವು ತುಂಬಾ ಚೆನ್ನಾಗಿ ಮಾಡಿದಿರಾ, ತುಂಬಾ ಚೆನ್ನಾಗಿ ಕಾಣ್ತೀರಾ. ಅಂಡ್ ಫೈಟ್ ಫೈಟ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತೀರಾ. The movie has come out really well and ತುಂಬಾ ಎಂಟರ್ಟೈನಿಂಗ್ ಆಗಿದೆ. ಸೊ ಎಲ್ಲರೂ ಪ್ಲೀಸ್ ಬನ್ನಿ, ಮಿಸ್ ಮಾಡಬೇಡಿ. It's paisa vasool film. So you all will enjoy it a lot. Thank you.
Flirt ಅಂದ್ರೆ, ಫ್ಲರ್ಟಿನ ಅರ್ಥ ಏನಂದ್ರೆ, ಇಂಟ್ರೆಸ್ಟ್ ಇಲ್ದಿದ್ರು ಇಂಟ್ರೆಸ್ಟ್ ತೋರಿಸೋದು ಫ್ಲರ್ಟ್ ಅಂತಾರೆ. ಸುಮ್ ಸುಮ್ನೆ ನೀನ್ ಚೆನ್ನಾಗಿದೀಯ ಅಂತ ಹೇಳೋದು ಅದು ಆಕ್ಚುಲಿ ಫ್ಲರ್ಟ್. ಅದು ಆಕ್ಚುಲಿ ಕ್ಯಾಮರಾಮನ್ ಸ್ವಲ್ಪ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಕಾನ್ಫಿಡೆನ್ಸ್ ಬರೋದಿಲ್ಲ ಮಾಡೆಲ್ಗಳಿಗೆ. ಇದ್ರಲ್ಲಿ ಲಕ್ಕಿ ಹೆಸರು ಮಾತ್ರ ಹೇಳುದು, ಲಕ್ಕಿ ಆಕ್ಚುಲಿ ವಿನಾಯಕ್. ಯಾರಾದ್ ನಂಬ್ತೀರಾ? ಬರೀ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ ಒಂದು ಅವಕಾಶ ಗಿಟ್ಸ್ಕೊಳ್ಳಿ. ನಾವೆಲ್ಲ ಹತ್ತತ್ತು ವರ್ಷ ಸೈಕಲ್ ಹೊಡೆದಿದ್ದೀವಿ. ಸೊ ಆಕ್ಚುಲಿ ಒಂದು ಖುಷಿ ಅಂದ್ರೆ ಆ, ಲಿಖಿತ್ ಧೈರ್ಯಕ್ಕೆ ಮೆಚ್ಚಬೇಕು. ಈಗ being a of course third film, basically still a newcomer, ಯಾರೋ ಒಬ್ಬ ಹೊಸ ನಿರ್ದೇಶಕ, ಹೊಸ ರೈಟರು, ಹೊಸ ಮೇಕಪ್ ಆರ್ಟಿಸ್ಟ್, ಹೊಸ ಕಾಸ್ಟ್ಯೂಮರ್, ಇದೆಲ್ಲ ಹಾಕೊಂಡು ಮಾಡಕ್ ನಿಜ ಎದೆಗಾರಿಕೆ ಬೇಕು. I think ಒಂದು ಕಂಗ್ರಾಟ್ಸ್, ಖುಷಿ ಆಯ್ತು ಅದು. The ಆಕ್ಚುಲಿ ಕತೆ ಕೇಳಬೇಕಾದ್ರೆ ನನಗೆ it was very different film. ಕತೆ ರೆಗ್ಯುಲರ್ ಕತೆ ತರ ಇರಲಿಲ್ಲ. ಒಬ್ಬ ಹೀರೋ ವೈಭವೀಕರಿಸೋದು ಯಾವುದೇ ಇರಲಿಲ್ಲ. It was ಪಕ್ಕದ ಮನೆಯಲ್ಲಿ ಯಾವತ್ತು ನಮ್ಮಲ್ಲಿ ಒಂದಷ್ಟು ಕಾಣ್ತೀವಿ, ಮಾವನ ಮಾವ ಅವನ ಹಳ್ಳಿ- ಅಂದ್ರೆ ಅಕ್ಕನ ಮಗನ ಯೂಶುವಲಿ ಮನೆಯಲ್ಲಿ ಇಟ್ಕೋತಾರೆ, ನನ್ನ ಮಗಳಿಗಾಗತ್ತೆ. ಈ ತರದ ತುಂಬಾ ಆಕ್ಚುಲಿ ನಮ್ಮ ಸುತ್ತ ನಡೀತಾ ಇರುತ್ತೆ. So all this small small subjects ಇದು ನಮ್ಮ ಸುತ್ತ ನಡೀತಾ ಇರುತ್ತೆ. So I felt it was really different and ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇವನ್ ಕಿರಣ್ ಕೇಳಿದೆ ಆಮೇಲೆ ಏನಕ್ಕೆ ಬಿಟ್ಕೊಟ್ಟೆ ಅಂತ. ಬಿಟ್ಕೊಟ್ಟಿದ್ದು ಒಳ್ಳೇದಾಯ್ತು ಅಂತ ಹೇಳಿದ್ರು. ಸೊ ಇದು ಅಗೇನ್ it's not easy. ಅಂದ್ರೆ ಆ ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಿ ಅದು ಕನ್ವಿನ್ಸ್ ಆಗಬೇಕು, ಅವನು ತ್ಯಾಗ ಮಾಡ್ದ ಅಂತ. ಇಲ್ಲ ಸ್ವಲ್ಪ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ. ಒಂದು ಡೈಲಾಗ್ ಅಲ್ಲಿ ಅದನ್ನ ಕನ್ವೆ ಮಾಡೋದಲ್ಲ, ಒಪ್ಕೊಳ್ಳೋದು, ಆ ಇಮೋಷನ್ಸ್ ಅನ್ನ ಆಕ್ಚುಲಿ ತುಂಬಾ ಚೆನ್ನಾಗಿ I think ಆ ಪೋರ್ಷನ್ ಅಲ್ಲಿ ಪುನಃ ಬ್ರೋ ಬ್ರೋ ಅಂತ ಹೇಳಿ ಕಾಮಿಡಿಯಲ್ಲಿ ಅದನ್ನ ಕನ್ವಿನ್ಸ್ ಮಾಡಿ ಸ್ಟೈಲ್ ತುಂಬಾ ಇಷ್ಟ ಆಯ್ತು. It is very natural. ಆಮೇಲೆ ಆ, ಆ ಕ್ಯಾರೆಕ್ಟರ್ಗೆ ಅರ್ಧ ಜೀವ ತುಂಬಿದ್ದಾರೆ. I think loved. I think ಪ್ರತಿಯೊಬ್ಬರು ಮಿಲಿಂದ ಆಗಲಿ, of course Likhith has done his wonderful job, and my favourite was the heroine. Expressions was amazing. Tejaswini, everybody ಅವರವ್ರ ರೋಲ್ ನನ್ನ ಲೆಕ್ಕದಲ್ಲಿ ಪಕ್ಕ. ರಂಗ ರಘು ಸರ್. ಆಮೇಲೆ ಅವ್ನು ಆಕ್ಚುಲಿ ನನಗೆ ನೋಡುವಾಗ ಇಷ್ಟು ಡೀಸೆಂಟ್ ಅಂತ ಗೊತ್ತಿರಲಿಲ್ಲ. ನಿನ್ನೆನೆ ಮೀಟ್ ಆಗಿದ್ದು. ನಾನು ಎಷ್ಟು ನ್ಯಾಚುರಲ್ ಆಕ್ಟ್ ಮಾಡಿದಾನಂದ್ರೆ ಇದು ರೆಗ್ಯುಲರ್ ಗಿರಾಕಿ ಅಂತ ಅನ್ಕೊಂಡೆ. So I think it was nice to be part of a young team which lot of ಅಂದ್ರೆ ಹುರುಪಿತ್ತು, ಏನೋ ಮಾಡಬೇಕು ಅಂತ. ಅದ್ ನನಗೆ ತುಂಬಾ ಇಷ್ಟ ಆಯಿತು. So I think I spend really good time with this guys. Love love the process. ನಾವೆಲ್ಲ basically we don't bother about results, we are we like the process. ಇಷ್ಟರವರೆಗೆ ಪ್ರತಿಯೊಂದು ಪ್ರಾಜೆಕ್ಟ್ ಬರುವಾಗ ಹೊಸ ಡೈರೆಕ್ಟರ್ಸ್, ಹೊಸ ಹೊಸ ಟೀಮ್, ಇವ್ರ ಜೊತೆ ವರ್ಕ್ ಮಾಡೋದೊಂದು ಆ, ನಮಗೆ ಎಕ್ಸ್ಪೀರಿಯನ್ಸ್. ಅದರಲ್ಲಿ ಆ ಸುಖ ಸಿಗೋದು, ಖುಷಿ ಸಿಗೋದು ಎಲ್ಲೂ ಸಿಗಲ್ಲ. And I love the team. ಅಂದ್ರೆ ಒಂದು ಒಗ್ಗಟ್ಟಿತ್ತು ಈ ಟೀಮಲ್ಲಿ, ಟೋಟಲ್ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲದ್ರೆ ಒಂದೊಂದು ಟೀಮಿಗೆ ಯಾರು ಬರಲ್ಲ, ಪಬ್ಲಿಸಿಟಿಗೆ ನಾನು ಬರಲ್ಲ, ಮೊನ್ನೆ ಇಪ್ಪತ್ತೈದು ಜಗಳ ಗಿಗಳಾಗತ್ತೆ. ಇದು ಸ- ಇಷ್ಟು ಸಣ್ಣ ಪ್ರೊಡಕ್ಷನ್ ಅಲ್ಲಿ ಇಷ್ಟು ಜೊತೆಗಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. So congratulations team.
Thank you, thank you. So ನಮ್ಮ ರಿವ್ಯೂಸ್ ಬೈಟ್ಸ್ ಎಲ್ಲ ಇಲ್ಲೇ ಆಗುತ್ತೆ. ಸೊ ಎವ್ರಿ ಒನ್ ಪ್ಲೀಸ್ ನಿಮ್ಮ ಅಭಿಪ್ರಾಯಗಳನ್ನ ಮೀಡಿಯಾ ಕೊಡಿ, ನಮಗೆ ಕೊಡಿ. We are here to greet you and talk to you, and ಆಮೇಲೆ ಫೋನ್ ಮಾಡೋದಿದ್ರೆ ಆಮೇಲೆ ಫೋನ್ ಮಾಡ್ಬೋದು. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.